ಅನುಗ್ರಹ ಅಕನ ತರಮಿತ್ತು.
ಅಲ್ಲೇ ನಾರ್ಯ ನಡಿಗುತ್ತು ರಚನಾ ನಾಯ್ಕರ್ನೆಲ್ಲ ಬುಧಬಾರೆ ಕರೆಕ್ಟ್. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡೆ ನಂಬರ್ದಲ್ಲೂ ಕಾಂತಾಬಾರೆ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದಲ್ಲಿನ ಸೆಮಿಫೈನಲ್ ಸ್ಪರ್ಧೆ. ಕಾಂತಬಾರೆ ಕರೆತ್ತ, ಕಾಂತಬಾರೆ ಕರೆತ್ತ, ಕಾಂತಬಾರೆ ಕರೆತ್ತ. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡೆ ನಂಬರ್ದರ್ಲು ಭಾಗವಹಿಸೈನ ಮುಪ್ಪತ್ತೆರಡು ಜೊತೆ ನಾವಿರ್ದ ಮಲ್ಲ ವಿಭಾಗದರ್ಲೇಡು ಸೆಮಿಫೈನಲ್ ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡೆ ನಂಬರ್ದರ್ಲು ಹನ್ನೊಂದು ನಲವತ್ತ ನಾಲ್ಕು, ಹನ್ನೊಂದು ಐವತ್ತ ಏಳು. ಫೈನಲ್ ಪ್ರವೇಶ ಮಾಡ್ತಿನ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡೆ ನಂಬರ್ ಗಿಡ ಏನಾರು ಮಿಜಾರ ಸತ್ತಪುರ ಶ್ರೀನಿವಾಸ್ ಗೌಡರ್. ಶೆಟ್ರ ಒಂಜಿನ ನಂಬರ್ದಲ್ಲಿ ಬುಧ ಬರ ಕರೆಕ್ಟ್. ಮಾಳ ಆನಂದಲಯ ದಿನೇಶ್ ಶೆಟ್ರಲ್ಲೂ ಕಾಂತಬಾರ ಕರೆಕ್ಟ್. ನಾವೆರ್ದ ಮಲ್ಲೇರ್ಲಿನ ಸೆಮಿಫೈನಲ್ ಸಾಲ. ಬುಧವಾರ ಕರೆತ್ತ, ಬುಧವಾರ ಕರೆತ್ತ. ಮಾಣಿ ಹರೀಶ್ ಶೆಟ್ನ ಒಂಜಿನ ನಂಬರ್ದಲ್ಲೂ ಹನ್ನೊಂದು ಅರವತ್ತು, ಹನ್ನೊಂದು ಅರವತ್ತ ಮೂರು, ಜೀರೋ ಪಾಯಿಂಟ್ ಜೀರೋ ತ್ರೀ. ಭಾಗವಹಿಸೈನ ಮುಪ್ಪತ್ತ ರಡ್ಡು ಜೊತೆ ನಾವಿರ್ದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ನಾನು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಮಾಣಿ ಹರೀಶ್ ಶೆಟ್ಟನ ಒಂಜಿನ ನಂಬರ್ದರ್ಲು ಫೈನಲ್ ಪ್ರವೇಶ ಮಾಡ್ತಾನ. ಮಾಣಿ ಹರೀಶ್ ಶೆಟ್ಟನ ಒಂಜಿನ ನಂಬರ್ದಲ್ಲಿ ಗಿಡ ಏನಾರು ಬಜಗೋಳಿ ನಿಶಾಂತ್ ಶೆಟ್ರು.